ಮೌಲ್ಯ ಪೂರ್ವಜ್.
ಅಜ್ಜಿಯ ಜಂಬ. ಸೋಮನಳ್ಳಿ ಎಂಬ ಸುಂದರ ಊರು. ಆ ಊರಿನಲ್ಲಿ ಎಲ್ಲ ಜನರು ತಮ್ಮ ತಮ್ಮ ಕೆಲಸಗಳನ್ನು ಮಾಡುತ್ತಾ ಆನಂದದಿಂದ ಜೀವನ ಸಾಗಿಸುತ್ತಿದ್ದರು. ಆ ಊರಿನಲ್ಲಿ ಪುಟ್ಟಮ್ಮ ಎಂಬ ಅಜ್ಜಿ ತನ್ನ ಹುಂಜದೊಂದಿಗೆ ವಾಸ ಮಾಡುತ್ತಿದ್ದಳು. ಆ ಊರಿನ ಜನರೆಲ್ಲ ಈ ಪುಟ್ಟಮ್ಮಜ್ಜಿಯ ಹುಂಜ ಕೂಗಿದ ತಕ್ಷಣ ಎದ್ದು ತಮ್ಮ ತಮ್ಮ ಕೆಲಸಗಳಲ್ಲಿ, ಕಾರ್ಯಗಳಲ್ಲಿ ತೊಡಗಿಕೊಳ್ಳುತ್ತಿದ್ದರು. ಆ ಊರಿನ ಹೆಂಗಸರೆಲ್ಲ ಪುಟ್ಟಮ್ಮಜ್ಜಿಯ ಮನೆಯಿಂದ ಉರಿಯುತ್ತಿದ್ದ ಬೆಂಕಿಯನ್ನು ತೆಗೆದುಕೊಂಡು ಬಂದು ತಮ್ಮ ತಮ್ಮ ಮನೆಯಲ್ಲಿ ಒಲೆ ಕಚ್ಚುತ್ತಿದ್ದರು. ಹೀಗೆ ಪ್ರತಿದಿನವೂ ನಡೆಯುತ್ತಿತ್ತು. ಅಜ್ಜಿಯ ಕೋಳಿ ಕೂಗುತ್ತಿದ್ದಂತೆ ಎಲ್ಲರೂ ಏಳುವುದು ಮತ್ತು ಅಜ್ಜಿಯ ಮನೆಯಿಂದ ಬೆಂಕಿಯನ್ನು ತಂದು ತಮ್ಮ ಮನೆಯ ಒಲೆಯನ್ನು ಹಚ್ಚುವುದು. ಹೀಗಿರುವಾಗ ಪುಟ್ಟಮ್ಮಜ್ಜಿಗೆ ಮನದಲ್ಲಿ ಒಂದು ಆಲೋಚನೆ ಮೂಡಿತು. ಈ ಊರಿನ ಜನರೆಲ್ಲ ನನ್ನ ಕೋಳಿ ಕೂಗಿದರೆ ಮಾತ್ರ ಎದ್ದೇಳುವುದು. ನನ್ನ ಹುಂಜ ದಿನವೂ ಇವರನ್ನು ಎಬ್ಬಿಸುತ್ತಿದೆ. ಇವರ ಮನೆಯಲ್ಲಿ ಅಡಿಗೆ ಮಾಡಲು ಸಹ ನನ್ನ ಮನೆಯ ಬೆಂಕಿಯೇ ಬೇಕು. ನನ್ನ ಕೋಳಿ ಇಲ್ಲದಿದ್ದರೆ ಬೆಳಗ್ಗೆಯೇ ಆಗುವುದಿಲ್ಲ. ಆ ಅಜ್ಜಿ ಆ ಊರನ್ನು ಬಿಟ್ಟು ಬೇರೆ ಊರಿಗೆ ಹೋಗುವ ತೀರ್ಮಾನ ಮಾಡಿದಳು. ಹಾಗೆಯೇ ಆ ಅಜ್ಜಿ ತನ್ನ ತೀರ್ಮಾನದಂತೆ ಬೇರೆ ಊರಿಗೆ ಹೋಗಿಯೇ ಬಿಟ್ಟಳು. ಸೋಮನಹಳ್ಳಿಯನ್ನು ಬಿಟ್ಟು ಪಕ್ಕದ ರಾಮನಹಳ್ಳಿಯಲ್ಲಿ ವಾಸಿಸತೊಡಗಿದಳು. ಹೀಗೆ ಹಲವು ದಿನಗಳು ಕಳೆದವು. ಅಜ್ಜಿ, ಆ ಸೋಮನಹಳ್ಳಿಯ ಜನ ನನ್ನ ಕೋಳಿಯಿಂದಲೇ ಬೆಳಗ್ಗೆ ಏಳುತ್ತಿದ್ದರು ಮತ್ತು ನನ್ನ ಒಲೆಯ ಬೆಂಕಿಯಿಂದಲೇ ತಮ್ಮ ಮನೆಯ ಒಲೆಯನ್ನು ಕಚ್ಚಿಸಿ ಅಡಿಗೆ ಮಾಡಿ ತಿನ್ನುತ್ತಿದ್ದರು. ಈಗ ಅವರು ಏನು ಮಾಡುತ್ತಿರಬಹುದು ಎಂಬ ಕುತೂಹಲದಲ್ಲಿದ್ದಳು. ಹೀಗಿರುವಾಗ ಒಂದು ದಿನ ಸೋಮನಹಳ್ಳಿಯ ಒಬ್ಬ ಮನುಷ್ಯ ಅಜ್ಜಿಗೆ ಅಚಾನಕ್ಕಾಗಿ ಸಿಕ್ಕಿಬಿಟ್ಟ. ಆಗ ಅಜ್ಜಿ, ಏನಪ್ಪಾ ಮನುಷ್ಯ, ನಿಮ್ಮ ಊರಿನಲ್ಲಿ ಬೆಳಗಾಗುತ್ತಿದೆಯೇ? ನೀವೆಲ್ಲ ಊಟ ಮಾಡುತ್ತಿದ್ದೀರಿಯೇ? ಹೇಗಿದ್ದೀಯಾ ನೀನು ಎಂದು ವಿಚಾರಿಸಿದಳು. ಆಗ ಆ ಮನುಷ್ಯ ಬಹಳ ವಿನಯದಿಂದ ನಕ್ಕು, ಅಜ್ಜಿ, ನಾವೆಲ್ಲರೂ ಕ್ಷೇಮವಾಗಿದ್ದೇವೆ. ನಿನ್ನ ಕೋಳಿ ಕೂಗದಿದ್ದರೆ ಬೆಳಗಾಗುವುದಿಲ್ಲವೇ? ಸೂರ್ಯ ಉದಯಿಸಿದ ನಂತರ ಎಲ್ಲರಿಗೂ ಬೆಳಗಾಗೇ ಆಗುತ್ತದೆ. ಎಲ್ಲರೂ ತಮ್ಮ ತಮ್ಮ ಕೆಲಸಗಳಿಗೆ ಹೋಗೇ ಹೋಗುತ್ತಾರೆ. ಆದರೆ ಸ್ವಲ್ಪ ಹೆಚ್ಚು ಕಡಿಮೆ ಸಮಯದಲ್ಲಿ ಎದ್ದಿರಬಹುದು ಅಷ್ಟೇ. ನಿನ್ನ ಮನೆಯ ಬೆಂಕಿ ಇಲ್ಲದಿದ್ದರೇನು, ಬೇರೆ ಎಲ್ಲಾದರೂ ಹೆಂಗಸರೆಲ್ಲ ಸೇರಿ ವ್ಯವಸ್ಥೆ ಮಾಡಿಯೇ ಮಾಡಿರುತ್ತಾರೆ. ಅವರು ತಮ್ಮ ಮನೆಯವರನ್ನು ಉಪವಾಸವಂತೂ ಕೆಡವುವುದಿಲ್ಲ.
ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡುತ್ತಿದ್ದಾರೆ, ಎಲ್ಲರೂ ಸುಖವಾಗಿಯೇ ಇದ್ದಾರೆ. ಈಗ ಹೇಳು, ನೀನು ಹೇಗಿದ್ದೀಯಾ ಅಜ್ಜಿ? ಹಾಗೆ ಕೇಳುತ್ತಿದ್ದಂತೆಯೇ ಅಜ್ಜಿಗೆ ತನ್ನ ಜಂಬ ಇಳಿದು ಹೋಯಿತು. ಅಜ್ಜಿಗೆ ಯಾರಿಂದ ಯಾರೂ ಬದುಕುವುದಿಲ್ಲ ಎಂಬುದು ಅರ್ಥವಾಯಿತು. ತಾನು ಮಾಡಿದ ತಪ್ಪು ತನಗೆ ಅರ್ಥವಾಗಿ ಮತ್ತೆ ಸೋಮನಳ್ಳಿಗೆ ಹಿಂತಿರುಗಿದಳು. ಕತೆಯ ನೀತಿ: ಯಾರಿಂದಲೂ ಯಾರ ಜೀವನವೂ ನಡೆಯುವುದಿಲ್ಲ.